ಹ್ಞೂ, ಸರಿ. ಒಂದು ಹೇಳು ಇದೆ. ಹ್ಞೂ, ಹೇಳು. ಹಿಂಗ ಹಿಂಗೆ ಹಿಂಗ ಬೆಳ್ಳಗ ಬೆರಳು. ಒಂದು, ಎರಡು, ಮೂರು, ನಾಲ್ಕು. ಇಲ್ಲೋಡ್ ಕಿಲ್ಲೋಡ್, ಕೈ ನೋಡು, ನನ್ನ ಕೈ ಎಷ್ಟವು, ಬೆರಳು ನೋಡಿ ಎಷ್ಟವು ಎಷ್ಟವು ಎಷ್ಟವು. ನಾಲ್ಕು, ಐದು. ಹ್ಞೂ, ಹೇಗೆ ಹೇಳ್ತೆ? ಇನ್ನೊಂದು ಸರಿ ಹೇಳು, ಇನ್ನೊಂದು ಸರಿ. ಹಾಂ, ಒಂದು, ಎರಡು, ಮೂರು. ನೋಡು ಬೆಳ್ಳು ನೋಡು, ಬೆರಳು ಎಷ್ಟವು ನೋಡು ನೋಡು, ನನ್ನ ಕೈ ನೋಡು, ನನ್ನ ಕೈ ನೋಡು ಹೆಂಗ. ಹ್ಞೂ, ಮೂರು ಮೂರು ಹಿಂಗಿದ್ರೆ ಮೂರು, ಓಕೆನಾ? ನಾಲ್ಕು ನೋಡಿ, ನಾಲ್ಕು ಬೆರಳು ನೋಡು, ನಾಲ್ಕು, ಐದು. ಹ್ಞೂ, ನೀ ಹೇಳು ಸರಿ. ಇದು ಎಷ್ಟಂತ ಹೇಳ್ತೀಯಾ? ಎಷ್ಟಿದು ಎಷ್ಟಿದು? ಐದಲ್ಲ, ಹಿಂಗಿದ್ರೆ ಐದು, ಹಿಂಗಿದ್ರೆ ಹಿಂಗಿದ್ರೆ ಎಷ್ಟು? ನಾಲ್ಕು. ಹ್ಞೂ, ಹಿಂಗಿದ್ರೆ ಮೂರು. ಹೋಗಕ್ಕೆ ನೋಡ್ತೀಯಾ? ಹಾಂ,
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹೋಗಕ್ಕೆ ನೋಡಿದ್ರೆ ಬಿಡೋದಿಲ್ಲ ನೀನು. ಹಾಂ, ಹೋಗಕ್ಕೆ ನೋಡಿದ್ರೆ ಬಿಡೋದಿಲ್ಲ. ಹೋಗಲ್ಲ. ಎಲ್ಲಿಗೆ ಹೋಗ್ತೀವಿ? ಹಾಂ, ಹೇಳು ಮತ್ತೆ, ಹೇಳು ಮತ್ತೆ. 1 2 3 ಹೇಳು, ಹೇಳು. ಒಂದು ಎರಡು ಹೇಳು. ಹಾಂ, ಹೇಳು ಹೇಳು ಹೇಳು. ಹಾಂ ಹಾಂ, ಕಾಲು ಕಾಲು ಬಿಟ್ರೆ ಹೇಳ್ತೀಯ? ಹಾಂ, ಹೇಳು. ಹ್ಞೂ, ಎಷ್ಟದು ಎಷ್ಟದು? ಒಂದು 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 ಒಂದು, ಎರಡು, ಮೂರು, ನಾಲ್ಕು. ಹಿಂಗೆ ಕಿಲ್ಲೋಡು, ಬೆಳ್ಳೋಡು, ಬೆರಳು ಇಲ್ಲೋಡು, ಇಲ್ಲೋಡು ಹೆಂಗ ನೋಡು, ನನ್ನ ಕೈ ನೋಡು. ನಾಲ್ಕು, ಐದು. ಹ್ಞೂ, ಹಿಂಗಿದ್ರೆ ಐದು, ಓಕೆನಾ? ಎಲ್ಲ ಎಲ್ಲ ಇದ್ರೆ ಐದು. ಹಾಂ, ಐದು. ಒಂದು, ಎರಡು, ಮೂರು. ಹೇಳು. ಮೂರು, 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 ನಾಲ್ಕು, ಐದು. ಇನ್ನೊಂದು ಸರಿ. ಒಂದು, ಎರಡು, ಮೂರು, ನಾಲ್ಕು. ಆಯ್ತಾ? ನಾಲ್ಕು ಆಯ್ತಾ? ಐದು, ಓಕೆನಾ? ಒಂದು, ಎರಡು, ಎರಡು.
ಅದು ಬೇರೆ, ಇದು ಬೇರೆ, ಎಲ್ಲ ಸಪರೇಟ್ ಬರೀ.
ಎರಡು ಎರಡು.
ಮಗನೇ, ಮುಂಜಾನೆ ಒಂದು ಕಿವಿ ವಾಲಿ.
ಡಿಂಗ್ ಡಿಂಗ್ ಡಿಮಕ್ಕ.
ಹಾಂ, ಕಳ್ಳು ಬಡ್ಡಿ, ಕಳ್ಳು ಬಡ್ಡಿ, ಕಳ್ಳು ಬಡ್ಡಿ. ಹ್ಞೂ, ಎಸ್ಕೇಪ್ ಆಗಿ ನೋಡ್ತೀಯ ಕಳ್ಳು ಬಡ್ಡಿ. Escape, escape.
Extract.
Escape ಆಗ್ತೀಯ? ನಿಧಾನಕ್ಕೆ ಎಸ್ಕೇಪ್ ಆಗ್ತೀಯ. ಏನೇನು ಹೆಸರು? ಹಾಂ, ಏನು ನಿನ್ನ ಹೆಸರ? ಮಕ್ಕ ತೊಳೆದೆ ಬೆಳಿಗ್ಗೆ? ತೊಳೆದೆ? ಹೆಂಗೆ ತೊಳೆದೆ? ಹಾಂ, ತಿಂದಿ ಅಲ್ಲ, ಮೊಕ್ಕ ತೊಳೆದೆ ಅಂತ ಕೇಳಕ್ ಅನ್ಸೋದು. ಅಲ್ಲಿ ಉಜ್ಜಿದೆ? ಹೆಂಗ್ ಉಜ್ಜಿದೆ? ಹಂಗೆ ಉಜ್ಜಿದೆ? ಹಾಂ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಕೈಲಿ ಅಂದಿದ್ದೆ, ಅದ್ರಲ್ಲೂ ಇದ್ದಿ. ಗಾಡಿ ಆಗೈತೆ ನೋಡಿ, ತಂಬು ಗಾಡಿ ತಂಬು. ಏನದು? ಏನ್ಲೇ ಅದು? ಏನದ? ಏನ್ ಬಂಡ? ಹಾಂ, ಮಂಡಳು. ಓಪನ್ ಮಾಡು, ಓಪನ್ ಮಾಡು. ಹಾಂ, ಸರಿ, ಹೆಂಗೆ ಆಡ್ತಿದ್ ನೋಡಮ್ಮ.
ನಂಗೆ ಬರಲ್ಲ. ಹಗ್ಗ ಬಿಸಾಕಲ್ಲ ಸೈಡ್ಗೆ. ಅಲ್ಲಿ ಯಾಕ?
ಏನು ಹೊಡಿತಿದ್ದಿ? ನೀನಾ?
ಏನಂದೆ? ಇನ್ನೊಂದ್ಸಲ ಹೇಳು.
ನೀನಾ? ಹಗ್ಗ ಕಟ್ಟಿ ಹೊಡಿತಿದ್ಯಾ? ಅಷ್ಟು
ಮೀಟರ್ ಬೇಕು, ಮೀಟರ್ ಮೀಟರ್.
ಓಯ್, ಹಗ್ಗ ಕಟ್ಟಿ ಹೊಡಿತಿದ್ಯಾ? ಹಾಂ, ಹಗ್ಗ ಕಟ್ಟಿ ಅನ್ನೋದು ಅಲ್ಲ. ಕೊಡು ಕೊಡು. ಹೆಂಗ್ ಅಳ್ತಿದ್ದಳು?
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಸುಮ್ಮನೆ ಅಳಿಸ್ಬೇಡ ಮುಂಜಾನೆ.
ತಂಬ ತಂಬ, ನನಗೊಂದು ಕೊಡು ನೋಡಮ್ಮ ಹೆಂಗ. ಗುಂಡ, ಹೇ ಗುಂಡ, ಚಂದದ ತಿಂದ್ಯಾ? ಹ್ಞೂ, ಹೆಂಗದ? ಚೆನ್ನಾಗದ? ಹಾಂ, ಸೂಪರ್ ಇಲ್ಲನಾ? ಹಾಂ.
ಮಾಡಿದೆವು. ಕಟ್ಟಿಗೆ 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 ಕಟ್ಟಿ ತಗೊಳ್ಳೆ, ಕಟ್ಟಿ ಕೊಡು ನಂಬು. ಏನಲ್ಲ, ಯಾರು ತಂದರವು? ಯಾರು? ಯಾರ?
ಗುಂಡೆ, ಆ ಮಾಡು.
ಯಾರ?
ಗುಂಡ್ಯಾ, ಆ ಮಾಡು. ಆ ಆ ಆ, ಇನ್ನೂ ಬಾಡು, ಇನ್ನೂ ಓಪನ್ ಮಾಡು. ಆ, ದೊಡ್ಡದಾಗ ಆ ಆ.
बेटा, मन में लड्डू फूटा, नया कैडबरी।
ಆ. ಹಂಗೆ.
बेटा, मन में दूसरा लಡ್ಡು फूटा, नया।
ನಿಮ್ಮ ತಮ್ಮಲ್ಲಿ ನಾಗ್ಯ ನಾಗ್ಯನ ಗುಂಡೆನ ಚಿನ್ನ ಯಾಕ ತಿನ್ನೋದು? ಹಾಂ, ಬರ್ತಾನಲ್ಲ ತಾ, ನೀ ತಿನ್ನುವ ಬೇಡ. ಹ್ಞೂ.
ಹ್ಞೂ, ಅದೇ ಬರ್ಬ.
ಓಡ್ಸಕ್ ಗಾಡಿ ಬರ್ತದೆ ನಿಂಗೆ? ಓಡ್ಸಕ್ ಬರ್ತದ ಏನ? ಬುಮ್ ಅಂತ ಏನು?
ಅವು ಬಯದೇ ಹೋಯ್ತು, ಅವು ಅಳ್ಳಾಡ್ತದೆ. ಆಯಿ ಹೇಳ್ತೀನಿ ನಾನು, ಆಯಿ ಕೊಡ್ಬೇಡ ಆಯಿ ಅಂತ.
ಬಾಲಕ ಸಾಯಿ ಕಡೆ.
ಎಷ್ಟು ಉಂಡಿದಿ ಅಲ್ಲ ಗುಂಡ? ಹೇ ಗುಂಡ, ನಿಮ್ಮ ಮನೆಗೆ ಎಷ್ಟು ಉಂಡಿದಿ? ಮತ್ತು ಇಷ್ಟೇ ಅಂತಿದ್ದಿ? ಮತ್ತು ಇಷ್ಟೇ ಅಂತಂದು ಯಾವಾಗ ಇಷ್ಟೇ ಉಂಡಿ ನಿಂದು?
ಜಗ್ಗಿ ಉಂಡೆ ಅಂತ ಹೇಳಿದ್ರೆ ಕೊಡಲ್ಲ ನಾನು.
ಹಾಂ.
ಆ ಫೋನ್.
ಏನಾದ ಕಿಷ್ಟ ಏನದ?